ಬರ್ಡ್ ಬಂತು, ಬೆಡ್ತಿ ಯೋಜನೆ ಬಂತು, ಎಷ್ಟು ಎಷ್ಟು ನಿರಾಶ್ರಿತರಾದ್ವಿ ನಾವು.
ದಿನಕ್ಕೆ
ಹೇಳಿ.
ಶರಾವತಿ ಪಂಪ್ ಸ್ಟೋರೇಜು ತಾವು ತಮ್ಮ ಪ್ರಶ್ನೆಯಲ್ಲಿ ಏನು ಹೇಳಿದ, 6 ಅಣೆಕಟ್ಟು ಕಟ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಅಣೆಕಟ್ಟು ಕಟ್ಟುವುದಿಲ್ಲ ನಾವು. ನಮಗೀಗ ಇರುವ ಅಣೆಕಟ್ಟಲ್ಲಿಯೇ ನಾವು ಅದನ್ನು ಇದು ಉಪಯೋಗ ಮಾಡ್ತಾ ಇರೋದು. ಪಂಪ್ ಈಗ ವಿದ್ಯುತ್ ಮಾಡಿ ನೀರು ಕೆಳಗಡೆ ಹೋಗ್ತದಲ್ಲ, ಆ ಕೆಳಗಡೆ ಹೋಗೋ ನೀರನ್ನು ಮತ್ತೆ ನಾವು ಪಂಪ್ ಮಾಡಿಬಿಟ್ಟು ಶರಾವತಿ ಡ್ಯಾಮಿಗೆ ತಗೊಂಬರ್ತೀವಿ. ಯಾವುದಕ್ಕೆ? ತಳಕಲ್ಲೆ ಡ್ಯಾಮಿಗೆ ತಗೊಂಬರ್ತೀವಿ. ಎಲ್ಲಿಂದ? ಗೇರುಸೊಪ್ಪದಲ್ಲಿ ಸಮೇತ ಬ್ಯಾಲೆನ್ಸ್ಡ್ ಡ್ಯಾಮ್ ಇದೆ ಅಲ್ಲಿ. ಅಲ್ಲಿಂದ ಇಲ್ಲಿಂದ ಎಲೆಕ್ಟ್ರಿಸಿಟಿ ನಾವು ಯಾವುದು ಪ್ರೊಡ್ಯೂಸ್ ಮಾಡ್ತೀವಿ, ಆ ಬಿಟ್ಟ ನೀರನ್ನು ಮತ್ತೆ ಪಂಪ್ ಮಾಡಿಬಿಟ್ಟು ಮೇಲೆ ತಂದುಬಿಟ್ಟು ಇಲ್ಲಿ ಮಾಡೋದು. ಈಗ ಶರಾವತಿಯಲ್ಲಿ ನಮಗೆ ಉತ್ಪಾದನೆ ಆಗೋದು 1000 ಮೆಗಾವಾಟು. ಈ ಪಂಪ್ ಸ್ಟೋರೇಜಿಂದ ಅಡಿಷನಲ್ 2000 ಮೆಗಾವಾಟ್ ಆಗ್ತದೆ. ಇದರಷ್ಟು ಕಡಿಮೆ ಭೂಮಿ ಉಪಯೋಗ ಮಾಡೋದನ್ನ ಇನ್ನೊಂದು ಪ್ರಾಜೆಕ್ಟ್ ಇಲ್ಲ. ಇದರಿಂದ 2000 ಮೆಗಾವಾಟು ನಮಗೆ ಕರ್ನಾಟಕಕ್ಕೆ ಎಕ್ಸ್ಟ್ರಾ ಬರ್ತದೆ. ಇದರಲ್ಲಿ ನಾವು ಯೂಸ್ ಮಾಡೋದು ಎಷ್ಟು ಅಂದರೆ 0.37 ಇದು ಏನು ಮೆಗಾ ಇದಲ್ಲ ಅಲ್ಲ ವಾಟರು 0.37 TMC use ಮಾಡ್ತೀವಿ ಅಷ್ಟೇ. ಯಾಕಂದರೆ ಇಲ್ಲಿ ಏನು ನೀರು ಲಾಸ್ ಆಗೋದಿಲ್ಲ. ನಾವು ಹೊಸದಾಗಿ ನಿಮಗೇನು ಕಡಿಮೆ ಮಾಡೋದಿಲ್ಲ ನೀರು. ಆ ನೀರು ಬಂದುಬಿಟ್ಟು ಹರಿದು ಹೋಗ್ತಾ ಇರ್ತದೆ, ರನ್ನಿಂಗ್ ವಾಟರ್ ಆಗ್ತಾನೆ ಇರ್ತದೆ. ಇದಷ್ಟು ಒಳ್ಳೆಯ ಒಂದು ಯೋಜನೆ ಅಂತ ಹೇಳ್ಬಿಟ್ಟು ಈಗಾಗಲೇ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ, ಕೇಂದ್ರ ಸರ್ಕಾರದ ಈ ಇವರು ಪವರ್ ಪ್ರಾಜೆಕ್ಟ್ ಇವರು ಡಿಪಾರ್ಟ್ಮೆಂಟ್ ಅವರೆಲ್ಲ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಈಗ ನಾವು ಅದನ್ನೆಲ್ಲ ಮಾಡಿ ಎಲ್ಲ ಸ್ಟಡಿ ಮಾಡಿಬಿಟ್ಟು ಮಾಡ್ತಾ ಇದ್ದೀವಿ. ಬಹುಶಃ ಕರ್ನಾಟಕದಲ್ಲಿ ಈಗ ನಮಗೆ ಈ ಯಾವ ಗ್ರೀನ್ ಎನರ್ಜಿ ನಮಗೆ ಬೇಕಾದಷ್ಟಿದೆ. ಈಗ ಸೋಲಾರ್ ಇದೆ, ನಮಗೆ ಸೋಲಾರು ಇನ್ನೂ ಹೆಚ್ಚು ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಬಟ್ ಆ ಸೋಲಾರು ಬರೀ ಡೇ ಟೈಮ್ ಮಾತ್ರ ಸಿಗ್ತದೆ. ಡೇ ಟೈಮಲ್ಲಿ ನಮಗೆ ಡಿಮ್ಯಾಂಡ್ ಕಡಿಮೆ ಇರ್ತದೆ. ಈಗ ನಮಗೆ ಪೀಕ್ ಅವರ್ಸು ಬೆಳಗ್ಗೆ ಹೊತ್ತು ಮತ್ತು ರಾತ್ರಿ ಹೊತ್ತು ಪೀಕ್ ಅವರ್ಸ್ ಬರೋದು. ಅಷ್ಟರಲ್ಲಿ ನಮಗೆ ಸೋಲಾರ್ ನಾವು ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ನಾವು ಸ್ಟೋರ್ ಮಾಡಬೇಕಾದ್ರೆ ಅದನ್ನು ಬ್ಯಾಟ್ರಿಯಲ್ಲಿ ಸ್ಟೋರ್ ಮಾಡಬೇಕಾಗ್ತದೆ, ಭಾರಿ ಎಕ್ಸ್ಪೆನ್ಸಿವ್ ಆಗ್ತದೆ. ಈಗಾಗಲೇ ಕೇಂದ್ರ ಸರ್ಕಾರದವರು 2035ಗೆ ಸುಮಾರು 7,000 ಪಂಪ್ ಸ್ಟೋರೇಜ್ ಮೆಗಾವಾಟ್ ನೀವು ಉತ್ಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರ ಇದ್ರ ಪ್ರಕಾರ ನಮಗೆ ಕೊಟ್ಟಿದ್ದಾರೆ. ಬಹುಶಃ ಇದರಲ್ಲಿ ಯಾವುದೇ ತೊಂದರೆ ಯಾರಿಗೂ ಆಗೋದಿಲ್ಲ. ಇದು ಅಷ್ಟೇ, ಈ 54 ಹೆಕ್ಟ್ರು ಮತ್ತು 24 ಹೆಕ್ಟ್ರು ಪ್ರೈವೇಟ್ ಅವ್ರದ್ದು. ಅದು ಎಲ್ಲ ನಾವು ಅಂಡರ್ಗ್ರೌಂಡಲ್ಲೇ ಪೈಪ್ ಹಾಕೋದು. ಈ ಪೈಪಲ್ಲಿಂದ ಪಂಪ್ ಮಾಡೋದಲ್ಲ, ಅಂಡರ್ಗ್ರೌಂಡ್ ಪೈಪ್ ಆಗ್ತದೆ. ಒಂದ್ಸತಿ ಪೈಪ್ ಹಾಕಿದ ಮೇಲೆ ಅದನ್ನು ಮುಚ್ಚಿದ ಮೇಲೆ ಮತ್ತೆ ಅಲ್ಲಿ ಅರಣ್ಯ ಪ್ರದೇಶನೇ ಆಗಿರ್ತದೆ, ಯಾವುದು ಅದನ್ನು ಯೂಸ್ ಮಾಡೋದಿಲ್ಲ. ಅದರಿಂದ ಬಹುಶಃ ಏನು ನಮ್ಮ ಪಾವಗಡದಲ್ಲಿ ಯಾವ ರೀತಿಯಲ್ಲಿ ನಾವು ಸೋಲಾರ್ ಪಾರ್ಕ್ ಮಾಡಿದ್ದೀವಿ, ಇಡೀ ನಮ್ಮ ಕರ್ನಾಟಕಕ್ಕೆ ಇದೊಂದು ಒಳ್ಳೆ ಪ್ರಾಜೆಕ್ಟ್ ಆಗ್ತದೆ. ಎಲ್ಲರೂ ಒಪ್ಪುತ್ತಾ ಇದ್ದಾರೆ. ಅದನ್ನು ದಯವಿಟ್ಟು ನಿಮಗೆ ತಪ್ಪು ಕಲ್ಪನೆ ಇದೆ, ಆ ಥರ ಇನ್ನೂ ಅಣೆಕಟ್ಟು ನಾವು ಕಟ್ಟಲಿಕ್ಕೆ ಹೋಗೋದಿಲ್ಲ.
ಮೊನ್ನೆ ಅಧ್ಯಕ್ಷರೇ, ಈಗಾಗಲೇ ಸಚಿವರು ಹೇಳ್ತಾ ಇದ್ದಾರೆ ಯಾವುದೇ ಹಾನಿ ಆಗುದಿಲ್ಲ ಅನ್ನುವಂಥದ್ದನ್ನ. ವನ್ಯಜೀವಿಯವರು ತಾವು ಮೇಲ್ಗಡೆ ಏನ್ ಹೇಳಿದ್ದೀರಾ, ಒಪ್ಪಿಗೆ ಕೊಟ್ಟಿದ್ದಾರೆ ಕೇಂದ್ರದವರು ಅಂತ, ಕೆಳಗಡೆ ತಾತ್ವಿಕ ಒಪ್ಪಿಗೆ. ಏನ್ ಅರ್ಥ ಇದ್ರದ್ದು? ತಾತ್ವಿಕ ಒಪ್ಪಿಗೆ ಅಂದ್ರೇನು? ಮೇಲೆ ಹೇಳಿದ್ರೆ ಕೇಂದ್ರದವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ, ಕೆಳಗಡೆ ನೀವು ಹೇಳ್ತಾ ಇದ್ರೆ ಸಿಂಗಳಿಕೆಗೆ ಏನೂ ಆಗೋದಿಲ್ಲ ಅನ್ನುವಂಥದ್ದನ್ನ. ನಾವು ಸಾಗರದಿಂದ ಹೊನ್ನಾವರಕ್ಕೆ ಟ್ರೈನ್ ಅನ್ನ ಕೇಳಿದ್ವಿ ಸುಮಾರು 10 ವರ್ಷದ ಹಿಂದೆ. ಆವಾಗ ಈ ಸಿಂಗಳಿಕೆ ಇದೆ ಅಲ್ಲಿ, ಅದನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ, ರೈಲ್ವೆ ತರ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನ ಅರಣ್ಯ ಇಲಾಖೆಯವರು ಕೊಟ್ಟಿದ್ದಾರೆ. ಈಗ ನಿಮ್ಗೆ ಯಾಕೆ ಕೊಟ್ಟರು ಅನ್ನುವಂಥದ್ದು ಒಂದು. ಮತ್ತೆ ಈಗ ಯಾವುದೇ ಸಂದರ್ಭದಲ್ಲಿ ನಾವು ಬಹಳಷ್ಟು ತ್ಯಾಗ ಮಾಡಿದ್ದೇವೆ ಮಾನ್ಯ ಸಚಿವರೇ, ಬಹಳಷ್ಟು ತ್ಯಾಗ ಮಾಡಿದ್ದೇವೆ ಹೇಳಿದ್ನಲ್ಲ, ಬೆಡ್ತಿ ಯೋಜನೆಗೆ ತ್ಯಾಗ ಮಾಡಿದ್ದೇವೆ, ಅವರನ್ನ ನಿರಾಶ್ರಿತರನ್ನಾಗಿ ಮಾಡಿದ್ದೀರಾ, ಅವ್ರಿಗೆ ಮನೆ ಕೊಟ್ಟಿಲ್ಲ, ಭೂಮಿ ಕಳ್ಕೊಂಡಿದ್ದಾರೆ. ಆಮೇಲೆ ಕೈಗಾದ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದು ತಮ್ಗೆಲ್ಲ ಗೊತ್ತಿದೆ, ಏನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮ ಜಿಲ್ಲೆಯವರು ವಾಸ ಮಾಡ್ತಾ ಇದ್ದಾರೆ. ಸೀಬರ್ಡ್ ತಂದ್ವಿ, ಎಷ್ಟು ನಿರಾಶ್ರಿತರಾದ್ರು ಮಾನ್ಯ ಅಧ್ಯಕ್ಷರೇ? ಅವ್ರಿಗೆ ಏನ್ ಕೊಟ್ರಿ ನೀವು? ಏನು ಕೊಡ್ತಾ ಇಲ್ಲ. ಎಲ್ಲ ಉತ್ತರ ಹಿಂದೂಸ್ತಾನದಿಂದ ಆ ಕಡೆಯಿಂದ ಬಂದು ಅವ್ರು ವಸತಿ ಮಾಡ್ತಾ ಇದ್ದಾರೆ, ಇರ್ಲಿ ಅದು ಬೇರೆ. ಆದ್ರೆ ಪೂರ್ತಿ ತ್ಯಾಗ ಮಾಡೋದೇ ನಮ್ಮ ಜಿಲ್ಲೆದ ಆಗೋದ್ರೆ ಏನು ಏನು ಸಚಿವರೇ?
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಣ್ಣ ಕೂತ್ಕೋ ಅಣ್ಣ, ಹಲೋ ಅಣ್ಣ, ಒಂದ್ 5 ನಿಮಿಷ ಕೂತ್ಕೊಳ್ಳಿ ನೀವು.
ಅಲ್ಲ ನನ್ನ
ಆಯ್ತು, ಗಮನ ಸೆಳೆಸು, ನೀವು ಚರ್ಚೆ ಮಾಡಬೇಡಿ.
ಅಲ್ಲ ಅಲ್ಲ ನನ್ನ ಕ್ಷೇತ್ರಕ್ಕೆ ಬರುತ್ತೆ ಸರ್, ಅದು
ಗೋಪಾಲಕೃಷ್ಣ ಮತ್ತೆ ಮಾತಾಡಿ ನೀವು.
ನಿಮ್ಮ ಕ್ಷೇತ್ರಕ್ಕೆ
ಆಯ್ತು, ಮುಗಿಲಿ ಅವ್ರದ್ದು.
ನನ್ನ ಕ್ಷೇತ್ರಕ್ಕೆ
ಬರ್ತದೆ,
ಆಯ್ತು, ಬೇಗ ನೀವು ಗಮನ
ಬರುತ್ತೆ.
ಇಲ್ಲಿ ಕುಂತಾವಾಗ ಅದು ಬೇಡ ಹೇಳಿ ಈಗ ಅಲ್ಲಿ ಓದ್ಕೊಳ್ಳೇ ಬೇಕು
ಸೆಳೆದು
ಅಲ್ಲ
ಅಂತೀರಾ ನೀವು.
ಕೇಸ್ ಆಯ್ತು, ನೀವು ಗಮನ ಸೆಳೆಯಿರಿ. ಈಗ
ಮಾನ್ಯ ಅಧ್ಯಕ್ಷರೇ, ಯಾವುದೇ ಪರಿಸ್ಥಿತಿಯಲ್ಲಿ
ಅಧ್ಯಕ್ಷರೇ ಬೇಕು
ಈಗ ಏನ್ ಮಾಡ್ಬೇಕು ಅವ್ರು ಹೇಳಿ?
ಇದನ್ನು ಮಾಡ್ಲಿಕ್ಕೆ ನಮ್ಮವರು ಒಪ್ತಾ ಇಲ್ಲ, ಇದನ್ನು ವಿರೋಧಿಸ್ತಾ ಇದ್ದೇವೆ.
ಒಪ್ಪೋದಿಲ್ಲ. ಆಯ್ತು ಆಯ್ತು,
ಇದು ಈಗ ನೀವು ಈ ಪಂಪ್ ಸ್ಟೋರೇಜ್ ಏನ್ ಕರೆಂಟ್ ಉತ್ಪಾದನೆ ಅನ್ನುವಂಥದ್ದನ್ನೇನು ಹೇಳ್ತಾ ಇದ್ದೀರಲ್ಲ, ಮುಂದಿನ ದಿವಸದಲ್ಲಿ ಬೆಂಗಳೂರಿಗೆ ನೀರು ತರುವಂತ ಯೋಜನೆ ಮುಂದಿನ ಭಾಗ.
ಓಕೆ ಓಕೆ, ನೆಕ್ಸ್ಟ್. ಆಯ್ತು ಆಯ್ತು, ಗೋಪಾಲಕೃಷ್ಣ ಸರ್ ಸರ್
ಇದು ಮುಂದಿನ ಭಾಗ ನೀರು ಬೆಂಗಳೂರಿಗೆ ತರುವಂತದ್ದು. ಆ
ಸರ್.
ಮಂತ್ರಿಗಳೇ ಒಂದ್ ನಿಮಿಷ.
ಸಂದರ್ಭದಲ್ಲಿ ನಮ್ಗೆ ಬಹಳ ದೊಡ್ಡ ಸಮಸ್ಯೆ, ನಮ್ಗೆ ಉಪ್ಪು ನೀರು ಕುಡಿಯುವಂಥದ್ದ.
ಆಯ್ತು, ಹೇಳಿದ್ರಿ, ನಿಮ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರಿ ಅಲ್ಲ.
ಮಾನ್ಯ ಅಧ್ಯಕ್ಷರೇ, ನಮ್ಮ ನದಿ ಇರೋದೇ ನಮ್ಮ ಇಡೀ ನಮ್ಮ ತಾಲೂಕು ಮತ್ತು ಜಿಲ್ಲೆಗೆ 1 ಅಥವಾ 2 ನದಿಗಳು. ಅಂತ ನದಿ ಇದ್ದಂತ ಕುಡಿಯೋ ನೀರು ಗದ್ದೆಗಳಿಗೆ, ತೋಟಗಳಿಗೆ ಬೇಕಾಗುವಂಥದ್ದು. ನೀವು ಪಂಪ್ ಸ್ಟೋರೇಜ್ ಮಾಡಿ ಆ ಗದ್ದೆ ತೋಟದವರೆಲ್ಲ ಎಲ್ಲಿ ಹೋಗ್ಬೇಕು? ನೀವು ಕಾಡು ಕಡಿದ್ರೆ ಕಾಡನ್ನು ಬೆಳೆಸಿ, ಕಾಡು ಕಡಿಬಾರ್ದು, ಕಾಡು ಕಡಿಬಾರ್ದು.
ಓಕೆ, ಆಯ್ತು, ಹೇಳಿದ್ರಲ್ಲ ಇದನ್ನೆಲ್ಲ ನೀವು ಎಷ್ಟು ಇದು ಪರಿಸರದ ಪಾಠ ಹೇಳಿದ್ರೆ ಆಗ್ತದೆ ಈಗ ನನಗೆ. ನೀವು
ಕಾಡನ್ನ ಕಡಿಲಿಕ್ಕೆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಬಿಡೋದಿಲ್ಲ.
ಬಿಡಬೇಡಿ ಈಗ. ಆಯ್ತು,
ಕಾಡನ್ನು ಕಡಿಬಾರ್ದು ಮತ್ತು ಈ ಯೋಜನೆಯನ್ನ ದಯವಿಟ್ಟು ಕೈ ಬಿಡಬೇಕು ಅನ್ನುವಂಥದ್ದು
ಅಲ್ಲ
ಓಕೆ.
ನನ್ನ ಆಗ್ರಹ ಇದೆ. ಮತ್ತೆ ಇಡೀ
ಬೇಲೂರ್ ಅವರೇ,
ಅಧ್ಯಕ್ಷರೇ, ಒಂದ್
ನಮ್ಮ
ಮಂತ್ರಿ ಬೇಲೂರ್ ಅವರೇ,
ನಿಮಿಷ
2-3 ತಾಲೂಕಿನವರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
ಆಯ್ತು ಕೇಶ್, ಆಯ್ತು, ಬೇಲೂರ್ ಮಾತಾಡಿ.
ನಾವೆಲ್ಲ ಬಂದು ವಿಧಾನಸೌಧಕ್ಕೆ ಬರ್ಬೇಕಾಗ್ತದೆ ಮಾನ್ಯ
ದಿನಕ ಅಧ್ಯಕ್ಷರೇ,
ಓಕೆ ಓಕೆ,
ಅಧ್ಯಕ್ಷರೇ.
ಈ ದೇಶ ಅಧ್ಯಕ್ಷರೇ, ಇನ್ನು ಮುಂದೆ ಯಾವುದು ಡ್ಯಾಮ್ ಕಟ್ಟಲಿಕ್ಕೆ ಅಂತೂ ಸಾಧ್ಯನೇ ಇಲ್ಲ ಅಲ್ವಾ?
ಆಯ್ತು, ಕೂತ್ಕೊಳ್ಳಿ.
ಮುಂದಿನ ಜನರೇಷನ್ ಪವರ್ ಬೇಕೇ ಬೇಕು. ಇವತ್ತು ಅವ್ರು ಹೇಳ್ತಾರ ಇದರಲ್ಲಿ ನನಗೆ ಬರೋದ್ರಿಂದ ಯಾವುದೇ ನಿರಾಶ್ರಿತರು ಏನು ಆಗೋಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ.
ಆಯ್ತು, ಈಗ ನೀವು ಡಿಸ್ಕಷನ್ ಬೇಡ, ನಿಮ್ಮ ಪಾಯಿಂಟ್ ಹೇಳಿ.
ಅದರಿಂದ ಸ್ವಲ್ಪ ಫಾರೆಸ್ಟ್ ಹೋಗುತ್ತೆ. ಈಗ ದೊಡ್ಡ ದೊಡ್ಡ ಹೈವೇ ಮಾಡ್ತೀರಲ್ಲ,
ಅಲ್ಲ, ಈಗ ನಮ್ಗೆ ಬೇಕಾ ಬೇಡ ಹೇಳಿ.
ನಿಮ್ಮ ಮಂತ್ರಿ ಉತ್ತರ ನೀವ್ಯಾಕೆ ಕೊಡ್ತೀರಿ?
ಬೇಕು ಸರ್, ಹೇಳ್ತೀನಿ. ಅದರಿಂದ ಅಲ್ಲ, ಅದರಿಂದ ಒಳ್ಳೇದಿದೆ. ಆದ್ರೆ ಫಾರೆಸ್ಟ್ ಹೋಗುತ್ತೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಹೈವೇಗಳು ಹೋಗ್ತದಲ್ಲ, ಅದಕ್ಕೆ ಫಾರೆಸ್ಟ್ ಎಲ್ಲ ಹೋಗೋಲ್ವಾ?
ಆಯ್ತು, ಮಂತ್ರಿಗೆ ಉತ್ತರ ಹೇಳಿ. ಆಯ್ತು, ಮಂತ್ರಿ ಹೇಳ್ತಾರೆ. ಆಯ್ತು, ಮಂತ್ರಿ ಹೇಳ್ತಾರೆ,
ಫಾರೆಸ್ಟ್ ಎಷ್ಟು ಹೋಗಿದೆ ಹೈವೇಗೆ ಇವತ್ತು?
ಮಂತ್ರಿ ಹೇಳಿ.
ಒಂದು ಹೈವೇ ಮಾಡ್ಬೇಕಾದ್ರೆ ಎಷ್ಟು ಸಾವಿರ ಎಕರೆ ಹೋಗುತ್ತೆ ಅಲ್ವಾ?
ಆಯ್ತು,
ಅದೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ವಿ. ಡ್ಯಾಮ್ ಏನು ಇವ್ರಿಗೆ ನೀರು ಬಿಡ್ತೀವಿ ನಾವು, ಡ್ಯಾಮಿಂದ ನೀರು ಪೂರ್ತಿ ಏನು ಕಟ್ಕೊಳ್ಳಲ್ಲ. ಇವ್ರಿಗೆ ಎಷ್ಟು ಕುಡಿಯಕ್ಕೆ ಎಷ್ಟು ಬೇಕು, ಜನರಿಗೆ ಎಷ್ಟು ಬೇಕು ಅಲ್ಲ.
ಮಂತ್ರಿಗಳು ಉತ್ತರ ಕೊಡ್ತಾರೆ.
ಒಂದ್ ನಿಮಿಷ ಹೇಳ್ಬಿಡ್ತೇನೆ ಸರ್, ಎಲ್ಲ ಕೊಡ್ಲಿಕ್ಕೆ ಅವಕಾಶ ಇದೆ ಸರ್. ಒಳ್ಳೆಯ ಒಂದು ಅವಕಾಶ. ಇಡೀ ಡ್ಯಾಮ್ ಕಟ್ಟಿ ಕಟ್ಟಿ ಎಲ್ಲ ಕಡೆ ಹಾಳಾಗಿ ಹೋಗಿದೆ.
ಈಗ ನೋಡಿ,
ಇವತ್ತು ಇಂಥ ಒಂದು 2000 ಮೆಗಾವಾಟ್ ಬರುವಂತ ಒಂದು ಯೋಜನೆ, ಇದು ನಿಜವಾಗ್ಲೂ ಜನರಿಗೆ ಒಳ್ಳೇದಾಗತ್ತೆ, ರಾಜ್ಯಕ್ಕೆ ಒಳ್ಳೇದಾಗತ್ತೆ.
ಓಕೆ, ಆಯ್ತು
ಸೋಲಾರ್ ಮಾಡಿ ಅಧ್ಯಕ್ಷರೇ,
ಸೋಲಾರ್ ಮಾಡಾಗಿದೆ.
ಆಯ್ತು ಆಯ್ತು. ನೀವು ರೋಗ ಹೇಳಿ, ಅವ್ರು ಮದ್ದು ಕೊಡ್ತಾರೆ, ಮಾತಾಡಿ.
ಸೋಲಾರ್ ಮುಖಾಂತರ ಕರೆಂಟ್ ತಗೊಳ್ಬಹುದು. ಸೋಲಾರ್ ಮುಖಾಂತರ ಕರೆಂಟ್ ಮಾಡಿ ಸಚಿವರೇ, ಸೋಲಾರ್ ದಯವಿಟ್ಟು ನಮ್ಮ ಜಿಲ್ಲೆ ಬಗ್ಗೆ ಲಕ್ಷ್ಯ ಹಾಕಿ
ಓಕೆ, ಆಯ್ತು ಕೇಶ ಹೇಳಿ.
ಒಂದು ನಿಮಿಷ ಕೇಳಿ, ನಿಮಗೆ ಇದ್ರ ವಿಚಾರದಲ್ಲಿ ತಪ್ಪು ಕಲ್ಪನೆ ಆಗಿದೆ.
ಅಧ್ಯಕ್ಷ ಸಚಿವರೇ.
ಈಗ ನಮ್ಮ ಹತ್ರ ಸೋಲಾರ್ ಮಾಡಿದ್ರೆ ಬರೀ ಹಗಲು ಹೊತ್ತು ಮಾತ್ರ ನಮಗೆ ಸೋಲಾರ್ ಇರ್ತದೆ.
ಇಲ್ಲ, ಅದನ್ನು ಬ್ಯಾಟ್ರಿಯಲ್ಲಿ ಸ್ಟೋರ್ ಮಾಡ್ಕೊಳ್ಳಿ.
ಕೇಳಿ, ಒಂದು ನಿಮಿಷ ಕೇಳಿ. ನೀವು ಆ ಶರಾವತಿ ಡ್ಯಾಮ್ ಇದೆಯಲ್ಲ, ಆ ಶರಾವತಿ ಡ್ಯಾಮನ್ನ ಈಗಾಗಲೇ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದಾರೆ.
ಅವ್ರು ಉತ್ತರ ಕೊಡ್ಲಿ.
ಈಗಾಗಲೇ ಇದು ನಮ್ಮ ಅರಣ್ಯ ನಾಶ ಆಗಿದೆ, ಜನರನ್ನ ರಿಹ್ಯಾಬಿಲಿಟೇಷನ್ ಮಾಡಿದ್ರೆ ಎಲ್ಲ ಮಾಡಿದ್ದಾರೆ. ಈಗ ಈ ಒಂದು ಪ್ರಾಜೆಕ್ಟಲ್ಲಿ ಯಾವುದೇ ರಿಹ್ಯಾಬಿಲಿಟೇಷನ್ ಇಲ್ಲ, ಯಾವುದೇ ಭೂಮಿ ಮುಳುಗುವುದಿಲ್ಲ. ಇದು ಅಂಡರ್ಗ್ರೌಂಡಿಂದ ಪೈಪ್ ಹಾಕ್ಬಿಟ್ಟು ಕೆಳಗಡೆಯಿಂದ ಮೇಲೆ ತಗೊಂಬರೋದಷ್ಟೇ. ಇದರಿಂದ 2000 ಮೆಗಾವಾಟ್ ಬರ್ತದೆ. ಈಗ ಮೊನ್ನೆ ನಿಮ್ಗೆ ಗೊತ್ತಿಲ್ಲ, ನಮಗೆ ನಾವು ನಮ್ಮ ಸರ್ಕಾರ ಬಂದ ಕೂಡಲೇ ಡಿಮಾಂಡ್ ಜಾಸ್ತಿ ಆಗ್ಬಿಡ್ತು, 18,000 ಮೆಗಾವಾಟ್ ಆಯಿತು. ಎಲ್ಲ ರೈತರು ನಮಗೆ ಕರೆಂಟ್ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಆಯ್ತು ಸಚಿವರು,
ಇವತ್ತು ನಾವು ಮ್ಯಾನೇಜ್ ಮಾಡಿದೀವಿ.
ಸಚಿವರೇ,
2035ರಲ್ಲಿ ನಮಗೆ ಕರೆಂಟ್ ಇಲ್ಲ ಅಂತ ಹೇಳ್ಬಿಟ್ರೆ ನಮ್ಮ ರಾಜ್ಯದಲ್ಲಿ ಭಾರಿ ದೊಡ್ಡ ಆರ್ಥಿಕವಾದ ಪರಿಣಾಮ ಬರ್ತದೆ. ನಿಮಗೆ ಒಂದು ಯಾವುದೇ ದುಷ್ಪರಿಣಾಮ ಆಗುದಿಲ್ಲ. ಅದರಿಂದ ನಾವು ಇದು ಬರೀ ನಾವು ಮಾಡೋದಲ್ಲ, ಇದು ಕೇಂದ್ರ ಸರ್ಕಾರದವ್ರದ್ದು ಸಮೇತ ಆದ್ಯತೆ ಕೊಟ್ಟಿದ್ದಾರೆ.
ಸಚಿವರೇ,
ಅದಕ್ಕೆ ಅವರು ಸಮೇತ ಸ್ಟಡಿ ಮಾಡಿದ್ದಾರೆ, ಸಾಕಷ್ಟು ಡಿಪಾರ್ಟ್ಮೆಂಟ್ಗಳು ಸ್ಟಡಿ ಮಾಡಿಬಿಟ್ಟು ಇದರ ತಗೊಳ್ತಾ ಇದ್ದೀವಿ. ಇದರಷ್ಟು ಒಳ್ಳೆ ಪ್ರಾಜೆಕ್ಟು ಇನ್ನು ಯಾವುದೇ ಒಂದು ಪ್ರಾಜೆಕ್ಟ್ ಬರಲಿಕ್ಕೆ ಸಾಧ್ಯ ಇಲ್ಲ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕೆಲ ಬಿಲ್ಗಳು ಮಂಡಿಸ್ಲಿಕ್ಕಿದೆ.
ಅಧ್ಯಕ್ಷರೇ, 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 ಭೂಕುಸಿತ ಸಿರೂರದಲ್ಲಿ ಭೂಕುಸಿತ ಆಗಿದ್ದು ಮಾನ್ಯ ಅಧ್ಯಕ್ಷರೇ,
ಸಚಿವರು ಪ್ರಸ್ತಾವ ಮಂಡಿಸಿ, ಪ್ರಸ್ತಾವ ಮಂಡಿಸಿ.
ಸಭಾಧ್ಯಕ್ಷರೇ, ನಮ್ದು
ಅಧ್ಯಕ್ಷರೇ.
ಬಾಲಕೃಷ್ಣ ಮಾತಾಡಿ.
ತೋಟಗಾರಿಕೆ ಇಲಾಖೆ ಬಂದಿದೆ, ಅದಕ್ಕೆ ಅವಕಾಶ ಮಾಡ್ಬೋದಾ?
ಓಕೆ, ಮಾಡಿ ಮಾಡಿ,
ಮಾನ್ಯ ಸಭಾಧ್ಯಕ್ಷರೇ, ರೋಗಬಾಧೆಯಿಂದ ತೆಂಗಿನ ಇಳುವರಿಯಲ್ಲಿ
ಮಾತಾಡಿ.
ಕುಂಠಿತವಾಗಿರುವುದರಿಂದ ತೆಂಗು ಬೆಳೆಗಾರರು ಸಂಕಷ್ಟಕ್ಕೀಡಾಗಿರುವ ಬಗ್ಗೆ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರ ಗಮನ ಸೆಳೆಯುತ್ತೇನೆ.
ಓಕೆ,
ಮಾನ್ಯ CN Balakrishna ಶಾಸಕರು ತಂದಿರತಕ್ಕಂಥ ಈ ಗಮನ ಸೆಳೆಯುವ ಸೂಚನೆಯ ವಿವರಗಳನ್ನು ನೋಡಿದ್ದೇವೆ.
ಎಲ್ಲಿಗೆ?
ಅವರು ವ್ಯಕ್ತ ಮಾಡಿರ್ತಕ್ಕಂಥ ಕಳಕಳಿ ಈ ಗಮನ ಸೆಳೆಯುವುದರ ಮೂಲಕ ತಾವೇನು ಅಪೇಕ್ಷೆ ಪಡ್ತಾ ಇದ್ದೀರಿ, ಈ ತೆಂಗು ಬೆಳೆ ಇವತ್ತೇನು ಹಾನಿಗೆ ಒಳಗಾಗ್ತಾ ಇದೆ, ರೋಗದ ಬಾಧೆಗೆ ಒಳಗಾಗ್ತಾ ಇದೆ, ಅದ್ರ ಕಡೆ ಗಮನ ಹೆಚ್ಚು ಕೊಡಬೇಕು.
ಅಷ್ಟೇ ನೀನು ಬೆಳಿಗ್ಗೆ ಮೀಟಿಂಗ್ ಇಟ್ಕೊಳ್ಬೋದು. ಮೀಟಿಂಗಲ್ಲಿ ಹಾಕಿದ ಕಂಪ್ನಿ ಅಟೆಂಡ್ ಆಗಬೇಕು. ಬಿಲ್ಗಳು ಇಂಪಾರ್ಟೆಂಟ್ ಬಿಲ್ಗಳಿದೆ. ಲಾಸ್ಟ್ ಟೈಮ್ ಮೆಂಬರ್ಗಳು ಇರಲಿಲ್ಲ, ಅವತ್ತೆಲ್ಲ ಸಪೋರ್ಟ್ ಮಾಡಿದ್ರು.
ಗಂಭೀರವಾಗಿ ಸರ್ಕಾರ ಇದ್ರ ಬಗ್ಗೆ ಕಾರ್ಯಕ್ರಮ ರೂಪಿಸಬೇಕು ಅನ್ನುವಂಥ ನಿಮ್ಮ ಏನೊಂದು ಒತ್ತಾಸೆ ಇದೆ ಅದನ್ನು ಅರ್ಥ ಮಾಡ್ಕೊಂಡಿದ್ದೀವಿ.
ಅದನ್ನು ಹೇಳ್ತಾ ಇರ್ತಾರೆ ಪ್ರತಿ ನಾವು ಉಪಕಾರ ಮಾಡಿ ಉಪಕಾರ ಮಾಡಿದ್ರು ಅಂತ. ಮೆಂಬರ್ ಇಲ್ಲಾಗಿದ್ದಾರೆ.
ಅಧಿಕಾರಿಗಳು, ಸಂಬಂಧಿತ ಅಧಿಕಾರಿಗಳಲ್ಲಿ ಇದ್ದಾರೆ ಅಂತೇಳಿ ಭಾವಿಸ್ಕೋತೀನಿ. ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀವಿ, ಈ ರೋಗ ಬಾಧೆ ತಡೆಯೋದ್ರ ಸಲುವಾಗಿ ಹಾಗೂ ಅದನ್ನ ಕಡಿಮೆಗೊಳಿಸೋದ್ರ ಸಲುವಾಗಿ ಏನು ಕಾರ್ಯಕ್ರಮ ರೂಪಿಸಬೇಕು, ರೂಪಿಸುವ ಸೂಚನೆಯನ್ನು ಕೊಡ್ತೀವಿ.
ಮಾನ್ಯ ಸಭಾಧ್ಯಕ್ಷ, ದಯಮಾಡಿ. ಮಾನ್ಯ ಸಚಿವರು ಇಲಾಖೆ ಪರವಾಗಿ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಉತ್ತರ ಹೇಳಿದ್ದಾರೆ. ರಾಜ್ಯದಲ್ಲಿ ಮಾನ್ಯ ಸಭಾಧ್ಯಕ್ಷರ 5,65,000 ಹೆಕ್ಟೇರ್ನಲ್ಲಿ ತೆಂಗು ಬೆಳೆ ಇದೆ. ಅದರಲ್ಲಿ 24,076 ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆ ಆಗ್ತಾ ಇದೆ. ಇದು ಮೈಸೂರು, ಬೆಂಗಳೂರು ದಕ್ಷಿಣ, ಚಿಕ್ಕಮಗಳೂರು, ಹಾಸನ, ತುಮಕೂರು, ದುರ್ಗ, ಉತ್ತರ ಕನ್ನಡ, ಉಡುಪಿ, ದಾವಣಗೆರೆ, ಶಿವಮೊಗ್ಗ ಸುಮಾರು 13 ಜಿಲ್ಲೆಗಳಲ್ಲಿ ಪ್ರಮುಖವಾದಂಥ ನಮ್ಮ ಜೀವನಾಡಿಯಾದಂಥ ಬೆಳೆಯಾಗಿದೆ ಮಾನ್ಯ ಸಭಾಧ್ಯಕ್ಷರೇ. ಪ್ರಸಕ್ತ ಸಾಲಿನಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ತೆಂಗು ಬೆಳೆಗೆ ಸೊರಗು ರೋಗ 36,876 ಹೆಕ್ಟೇರ್, ಬೆಂಕಿ ರೋಗ 27,850 ಹೆಕ್ಟೇರು, ಅರಳು ಉದುರುವ ರೋಗ 22,394 ಹೆಕ್ಟೇರು, ಅದೇ ಕಪ್ಪು ತಲೆ ಉಳುವಿನ ಬಾಧೆಯಿಂದ 62,044 ಹೆಕ್ಟೇರು, ಬಿಳಿ ನೊಣದ ಬಾಧೆಯಿಂದ 3,24,259 ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿರ್ತಕ್ಕಂಥ ಅಂದಾಜನ್ನು ಇಲಾಖೆಯಿಂದ ವರದಿ ಕೊಟ್ಟಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಆಯವ್ಯಯ ಭಾಷಣದಲ್ಲಿ ಖಂಡಿಕೆ 55ರ ಅನ್ವಯದಲ್ಲಿ ವೈಜ್ಞಾನಿಕ ಸಮೀಕ್ಷೆ ನಡೆಸಿ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಆದರೆ ಬಡ್ಜೆಟ್ ಮಂಡನೆ ಆದಮೇಲೆ 4-5 ತಿಂಗಳೇ ಆದರೂ ಕೂಡ ಆ ಒಂದು ತೋಟಗಾರಿಕೆ ಇಲಾಖೆ ಇದನ್ನು ಎಫೆಕ್ಟಿವ್ ಆಗಿ ರೈತರ ಪರವಾಗಿ ತೆಂಗು ಬೆಳೆಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ಅಂಥ ಸೂಕ್ತವಾದಂಥ ಕ್ರಮವನ್ನು ವಹಿಸಿಲ್ಲ ಅನ್ನೋದು ನನ್ನ ಕಳಕಳಿ ಮಾನ್ಯ ಸಭಾಧ್ಯಕ್ಷೆ. ಅದಕ್ಕೆ ಮಾನ್ಯ ಈ ಘನ ಸರ್ಕಾರದ ಹಿರಿಯ ಸಚಿವರಾದ ಎಚ್ ಕೆ ಪಾಟೀಲ್ ಸಾಹೇಬ್ರ ಮೂಲಕ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ನಮ್ಮ ಭಾಗದಲ್ಲಿ ತೆಂಗು ರೈತರ ಜೀವನಾಡಿ ಮಾನ್ಯ ಸಭಾಧ್ಯಕ್ಷೆ. ಇದರಲ್ಲಿ CPCRI ಅಂತ ನಮ್ಮ ಕಾಸರಗೋಡು ತೆಂಗು ಅಭಿವೃದ್ಧಿ ಮಂಡಳಿ ಸಹಯೋಗದೊಂದಿಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.